ಆದ್ಯ ನೋಡ್ತಾ ಇದ್ರೆ ನನ್ನ ನಾನೇ ನೋಡ್ಕೊಂಡಂಗೆ ಆಗ್ತದೆ.
ಹಿಂಗೆ ಹಾಕೊಳ್ಳೋದ ಆ ಬನಾನ ಬೆಲೆ ಬಂತು.
ತರದ್ ಒಂದು ಅಂತ ಅಂದ್ರೆ ಎತ್ತಿಕದ್ ಒಂದು ಕಷ್ಟ.
In the hall, they put the biggest Christmas tree.
ಬಂಗಾರ ಹೇಳಿದ್ ನಿಜ ಗ್ರಾಸ್.
ನಂಗೆ ಹಂಗೆ ಕಂಟಿನ್ಯೂ ಮಾಡೋಣ ಸುಮ್ಮನೆ.
Mommy, bye.
Hi Ridu,
ಮಾಡ್ತೀವಿ ನಮ್ಮ ಬೆಂಗಳೂರವ್ರು ಎಲ್ಲರೂ ನಮ್ಮ ನಮ್ಮ ದಾದಾ ಸರ್ ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಎಲ್ಲರೂ. ಇವರು ಸಂಜನಾ ಅಂತ ಇನ್ಸ್ಟಾಗ್ರಾಮಲ್ಲಿ ನೀವೆಲ್ಲರೂ ನೋಡಿರ್ತೀರಾ, ಅವ್ರ husband. Hi.
Hello friends, ನಮಸ್ತೆ. Welcome back to ShreeAdhya Kannada Vlogs from U S A. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಲಾಸ್ಟ್ ವ್ಲಾಗಲ್ಲಿ ನೀವೆಲ್ಲರೂ ನೋಡಿದ್ರಿ, ನಮ್ಮ ಹಳೆ ಮನೆ ಹತ್ರ ಅಪಾರ್ಟ್ಮೆಂಟ್ ಹತ್ರ ಹೋಗಿದ್ವಿ. ಅದು ಲೀಸ್ ಎಲ್ಲ ಎಂಡ್ ಆಯಿತು, ಕೀಸ್ ಎಲ್ಲ ಲೀಸಿಂಗ್ ಆಫೀಸ್ಗೆ ಕೊಟ್ಬಿಟ್ಟು ನೆಕ್ಸ್ಟು ಇವಾಗ ನಾವು ಕಾರ್ ಪೂಜೆ ಮಾಡಿಸೋದಕ್ಕೆ ಅಂತ ಹೊರಡ್ತಾ ಇದ್ದೀವಿ.
Hey, hey, waka waka, hey. I just stop ಮಾಡಿ ಮೂವ್ ಮಾಡಬೇಡ. Wow. Look at this.
ಪೂಜೆಗೆ ತೆಂಗಿನಕಾಯಿ ಮತ್ತು ನಿಂಬೆಹಣ್ಣು ತೊಗೊಂಡು ಬರೋದಕ್ಕೆ ಹೇಳಿದರು. ಹಾಗಾಗಿ ಇಂಡಿಯಾ ಬಜಾರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಚೇಂಜ್ ಆಗಿರೋದ್ರಿಂದ ಐದು ಗಂಟೆ ಆಗ್ತಿದ್ದಂಗೆ ಪೂರ್ತಿ ಕತ್ಲೆ ಆದಂಗೆ ಆಗೋಗುತ್ತೆ. ಏನೋ ಒಂದು ಹತ್ತು ಗಂಟೆ ಆಗ್ಬಿಟ್ಟಿದೆ, ತುಂಬ ಲೇಟ್ ಆಗೋಯ್ತು ಅಂತ ಅನ್ನಿಸ್ತಾ ಇರುತ್ತೆ.
ಸೀಟ್ ಹಾಕೊಂಡಿರೋದಕ್ಕೆ ಎಷ್ಟು ಹೈಟ್ ಬಂದ್ಬಿಟ್ಟಿದೆ.
ಇಂಡಿಯಾ ಶಾಪು ಅಂದರೆ ಪಟೇಲ್ ಬ್ರದರ್ಸ್ಗೆ ಹೋಗಿದ್ವಿ. ಬರೀ ಕಾಯಿಯನ್ನು ತೊಗೊಳ್ಳೋದು, ಎಲ್ಲ ಸೊಪ್ಪು ತರಕಾರಿ ಏನೇನು ಬೇಕೆಲ್ಲ ತೊಗೊಂಬಿಡೋಣ, ಮತ್ತು ಈ ಕಡೆ ಬರಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನದ ಹೆಸರು ಗುರುವಾಯೂರಪ್ಪನ ದೇವಸ್ಥಾನ. ಇದು ಕೇರಳ ಅವ್ರದ್ದು. ತುಂಬ ಚೆನ್ನಾಗಿದೆ, ತುಂಬಾ ಪ್ರಶಾಂತವಾಗಿದೆ. ನಮ್ಗೆ ಯಾವಾಗಲೂ ಇಷ್ಟ, ಅದಕ್ಕೋಸ್ಕರ ಇಲ್ಲಿಗೆ ಪೂಜೆ ಮಾಡ್ಸೋಕೆ ಬಂದಿದ್ದೀವಿ. ನನ್ನ ಹಳೆ ವ್ಯೂವರ್ಸ್ ಯಾರಾದರೂ ಆಗಿದ್ದರೆ ಈ ದೇವಸ್ಥಾನದ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ಸುಮಾರು ಸರಿ ನಾನು ವಿಡಿಯೋ ಶೇರ್ ಮಾಡಿದ್ದೀನಿ. ಆದರೆ ದೇವಸ್ಥಾನದೊಳಗೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಆದ್ರೂ ವಿಡಿಯೋ ಮಾಡಿದ್ರೆ ಏನಾದರೂ ಅಂದರೆ ಗೊತ್ತಲ್ವಾ, ಎಜುಕೇಟೆಡ್ ಆಗಿದ್ಕೊಂಡು ಇಲ್ಲಿ ಬೋರ್ಡ್ ಹಾಕಿದ್ರು ವಿಡಿಯೋ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೂ ನಿಮಗೆ ದರ್ಶನ ಮಾಡಿಸ್ಬೇಕಲ್ಲ ಅಂತ ಒಂದೇ ಒಂದು ರೀಸನ್ಗೆ ಬರೀ ಒಂದು ಫ್ಯೂ ಸೆಕೆಂಡ್ಸ್ ವಿಡಿಯೋ ಮಾಡಿದ್ದೀನಿ, ದೇವ್ರು ಕಾಣಿಸ್ಲಿ ಅಂತ ಹೇಳ್ಬಿಟ್ಟು. ಮೊದಲು ಹೀಗೆ ಒಂದು ಸರಿ ಮಾಡಿದ್ದೆ. ತುಂಬ ಚೆನ್ನಾಗಿ ಕಾರ್ ಪೂಜೆ ಮಾಡಿಕೊಟ್ರು. ಮೊದಲು ನಮಗೆ ಪ್ಲ್ಯಾನ್ ಇದ್ದಿದ್ದು ಫ್ರಿಸ್ಕೋನಲ್ಲಿರುವಂತಹ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಆದರೆ ಅಲ್ಲಿ ಹೋದ ಸರಿ ಹಿಂದೂ ಟೆಂಪಲಲ್ಲಿ ಮಾಡಿಸಿದ್ವಿ, ನಮಗೇನೋ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿಕೊಟ್ಬಿಡ್ತಾಯಿದ್ರು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ರು, ನಮಗಂತೂ ಸಖತ್ ಇಷ್ಟ ಆಯಿತು. ಅಂದರೆ ಇಂಡಿಯಾದಲ್ಲಿ ನಾವು ಪೂಜೆ ಮಾಡ್ಸೋರೆ ಹಾರಗಳು ಅದು ಇದು ಅಂತ ಬೇಜಾನು ಹಾಕ್ತೀವಿ, ಇಲ್ಲಿ ಅಷ್ಟೊಂದೆಲ್ಲ ಆಗೋದಿಲ್ಲ ಅಲ್ವಾ. ಸೊ ಸಿಂಪಲ್ಲಾಗಿ ಪೂಜೆ ಮಾಡಿದಂಥದ್ದು, ಆದರೆ ನಮ್ಗೆ ಇಷ್ಟ ಆಗೋ ಥರ ಮಾಡಿಕೊಟ್ರು ಅಂತ ಹೇಳ್ಬೋದು. ಸೊ ನೀವು ಕೂಡ ಈ ಪೂಜೆನಲ್ಲಿ ಭಾಗವಹಿಸಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ಯಾರೆಲ್ಲ ನಮಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ವಿಶಸ್ ಕಳಿಸಿದ್ದೀರಾ, ಆದ್ಯನ್ ಬರ್ಡೇಗೆ ವಿಶ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬಾ thanks. ನನಗೆ ಗೊತ್ತಿರಲಿಲ್ಲ ನನಗಿಷ್ಟು ದೊಡ್ಡ ಫ್ಯಾಮಿಲಿ ಇದೆ ಅಂತ ಹೇಳ್ಬಿಟ್ಟು. ನಿಮ್ಮೆಲ್ಲರಿಗೂ ನಾನು ಚಿರಋಣಿ. Thank you, thank you so much.
ಎಷ್ಟು ಚೆನ್ನಾಗಿ ಮಾಡಿದ್ರಲ್ವ ಮಗನೆ ಪೂಜೆ. ಗಂಧ ಕೊಟ್ಟಿದ್ದಾರೆ, ಗಂಧ ಕುಂಕುಮ ಪ್ರಸಾದ.
ಬ್ರೆಡ್ ಕೊಟ್ ಲಡ್ಡು ಕೊಡ್ತೀರಾ?
ಕಾಯಿ ಸಾಕು, ಒಂದೇ ಸರಿ ಜಾಸ್ತಿ ತಿನ್ನಬಾರ್ದು, ಮನೇಲಿ ಕೊಡ್ತೀನಿ.
ಮನೆ ಕೊಡ್ತೀರಾ?
ಕಾರ್ ಪೂಜೆ ಮಾಡಿಸಿದಾದ್ಮೇಲೆ ದೇವಸ್ಥಾನಕ್ಕೆ ಬಂದು ಮಹಾಮಂಗಳಾರತಿ ತೊಗೊಂಡು ಹೋಗಿ ಅಂತ ಹೇಳಿದ್ರು. ಪೂಜೆ ಮಾಡಿಸ್ಕೊಂಡು ಬಂದ್ವಿ.
ಚೆನ್ನಾಗಿದ್ಯಾ ನಿಂದು?
ಸೂಪರ್ ಆಗಿದೆ. ಹ್ಮ್ ಸಖತ್ತಾಗಿದೆ.
ಹೆಂಗಿದೆ ಟೇಸ್ಟ್? ಸಖತ್ತಾಗಿದೆ ಅಲ್ವಾ? ಇದೆ.
ಅಂತ.
ಪ್ರಸಾದ ಅಂದ್ರೆ
ಹ್ಞೂ, ಈ ಕಡೆ ಬನ್ನಿ. ನಾನು ಚಿಕ್ಕ ವಯಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದೆ, ಹೋಗ್ಬಿಟ್ಟು ಮತ್ತೆ ಮತ್ತೆ ಹೋಗಿ ಪ್ರಸಾದ ತೊಗೊಂಡು ಬರೋದು. ಹಂಗೆ ಮಾಡ್ತಾ ಇದ್ದಾರೆ ಮಕ್ಕಳಿಬ್ರು. ನಾನು ಹೋಗಿ ತೊಗೊಂಬರ್ತೀನಿ ಮತ್ತೆ ಅಂತ ಹೋಗಿದ್ದಾರೆ ಪ್ರಸಾದಕ್ಕೆ. ಸಕ್ಕದಾಗಿತ್ತು ಪ್ರಸಾದ ಅಂತ. ಈ ಕಡೆ ಮಾಡಿಬಿಟ್ಟಿದ್ದಾರೆ ಎಂಟ್ರೆನ್ಸು. ಮೊದಲು ಈ ಕಡೆ ಇತ್ತು, ಏನೋ ಮಾಡ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಸೊ ಹಾಗಾಗಿ ಈ ಕಡೆ.
ತಗೊಳ್ಳಿ.
Thank you.
ತಗೊಳ್ಳಿ. ಪಪ್ಪ ಎಲ್ಲಿ? ನನ್ ಕೊಡು, ಒಂದ್ ಕೊಡು ನನಗೆ.
ಪಪ್ಪ ಅಲ್ಲೋಯ್ತು,
ನನಗೆ ಇದು ಹಂಗೆ. ಇರಿ ಫಸ್ಟ್.
ಅಲ್ಲೇ ಹೋಗೋಣ ಬಿಡು.
ಓಕೆ, ಅಲ್ಲೆಲ್ಲ ಬೀಳಿಸ್ಬಿಟ್ರೆ ಕಾಡಲ್ಲಿ.
ಅದೇ ನೋಡ್ತಾ ಇದ್ರೆ ನನ್ನ ನಾನೇ ನೋಡ್ಕೊಂಡಂಗೆ ಆಗ್ತದೆ. ನಾನು ಹೇಳೇ ಇರಲಿಲ್ಲ, ಇಬ್ಬರು ನನಗೂ ಕೂಡ ಎಕ್ಸ್ಟ್ರಾ ತಗೊಂಡು ಬಂದಿದ್ರು. Thank you ಮಕ್ಕಳ. ನನಗೆ ಅವ್ರ ಅಪ್ಪನಿಗೊಂದು. ಹೆಂಗಿತ್ತು ಪ್ರಸಾದ? Yummy yummy.
Super.
ಹೋದ ವರ್ಷ ಟೈಟು ಟೈಟು ಅಂತ ಇದ್ಲು ಬಟ್ಟೆ, ಈ ವರ್ಷ ಉದ್ದಾಗಿರೋದಕ್ಕೆ ಸಣ್ಣ ಆಗಿದ್ದಾಳೋ ಏನೋ. ಸಣ್ಣ ಏನಿಲ್ಲ, ಜಾಸ್ತಿ ತಿನ್ನಬಾರ್ದು ಕಾಯಿ.
ಅಲ್ಲಿ ಇಟ್ಕೊಂಡು ಕಾಯು ಕಾಡು ಇಟ್ಕೊಂಡಿರ್ತಾನೆ ಮನೆಗೆ.
ಹ್ಞೂ, ಅನ್ನ ತಿನ್ನೋದೆಲ್ಲ ಸ್ವಲ್ಪ ಕಮ್ಮಿ ಮಾಡಿದೆ, ಕಾಫಿ ಬಿಟ್ಟಿದ್ದೆ ಅಂತ ನಿಮ್ಮ ಹತ್ರ ಹೇಳಿದ್ದೆ. ಆದರೆ ಈ ಪ್ರಸಾದ ತಿಂದಿದ್ದೆ ಫಸ್ಟು ಸ್ವೀಟ್ ಅಂತ ತಿಂದಿದ್ದು ಸುಮಾರು ದಿನದ ಮೇಲೆ. ಆದರೆ ಮತ್ತೆ ಶುರುವಾಯಿತು ಆ ಕ್ರೇವಿಂಗ್, ನಾನ್ ಸ್ಟಾಪು ಈ ಜಂಕ್ ಫುಡ್ ಇದು ಇದು ಆಯಿತು. ಮಕ್ಕಳು ಹಠ ಮಾಡ್ತಾಯಿದ್ರು. ನಾವು ಅಮೇರಿಕಾಗೆ ಬಂದಾಗಿಂದ ಒಂದು ದಿನವೂ Chats ಅಂತ ಹೋಗಿ ತಿಂದಿದ್ದೇ ಇಲ್ಲ. ಯಾಕಂದರೆ ಇಲ್ಲಿ ತಿಂದ್ಬಿಟ್ಟು ಚೆನ್ನಾಗಿಲ್ಲ ಅಂತ ನಮಗೆ ಅಷ್ಟು ದುಡ್ಡು ಕೊಟ್ಬಿಟ್ಟು ಬೇಜಾರು ಮಾಡ್ಕೊಳ್ಳೋದು ಯಾಕೆ ಅಂತ. ಆದರೆ ಬಂಗ್ ಬಂಗಾರು ಒಂದು ಸ್ವಲ್ಪ ಕೇಳಿದ್ಲು, ಬಟ್ ಆದ್ಯ ಹಠ ಮಾಡ್ತಾಯಿದ್ಲು, ಹೋಗೋಣ ಅಂತ ಹೇಳ್ಬಿಟ್ಟು. ಸರಿ, ಇನ್ನು ಮನೆಗೆ ಹೋಗಿ ಒನ್ ಅವರ್ ಆಗುತ್ತಲ್ವ, ಹೋಗಲಿ ಕೊಡಿಸ್ಬಿಡೋಣ ಅಂತ ಕರ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ಇದು ಬಂದು ಅರ್ವಿಂಗಲ್ಲಿರೋದು ರಾಯಲ್ ಸ್ವೀಟ್ಸ್ ಆ್ಯಂಡ್ ಚಾಟ್ ಅಂತ, ಇಂಡಿಯಾ ಬಜಾರ್ ಪಕ್ಕದಲ್ಲಿ ಕಾರ್ನರಲ್ಲಿದೆ. ನಾವು ಯಾವಾಗಲೂ ಕ್ವಾಲಿಟೀಸ್ಗೆ ಹೋಗ್ತಿದ್ವಿ ಎಲ್ಲ, ಗಡ್ಬಡ್ ಐಸ್ ಕ್ರೀಮ್ ಈ ಥರ ತೊಗೊಳೋದಕ್ಕೆ. ಅದೇ ಪಕ್ಕದಲ್ಲೇ ಪಕ್ಕದ ಶಾಪು. ನೋಡ್ಬೋದು ಎಷ್ಟು ವೆರೈಟೀಸ್ ಆಫ್ ಸ್ವೀಟ್ಸ್ ಇದೆ ಅಂತ ಹೇಳ್ಬಿಟ್ಟು. ಕಣ್ಮುಂದೆ ಇಷ್ಟೆಲ್ಲ ಸ್ವೀಟ್ಸ್ ಇದ್ದರೂ ಕೂಡ ಅದನ್ನು ತೊಗೊಬೇಕು ನಮಗೆ ಅಂತ ಅನ್ಸೋದೇ ಇಲ್ಲ. ಒಂದು ಶುಗರು, ಅದು ಪಾಯ್ಸನ್ ಅಂತ ಆಲ್ರೆಡಿ ಒಂಥರ ಅನ್ಸ್ಬಿಟ್ಟಿದೆ ಮನಸ್ಸಿಗೆ, ಬೇಡ ಸಕ್ಕರೆ ಅವಾಯ್ಡ್ ಮಾಡಬೇಕು ಅಂತ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅಷ್ಟೊಂದು ಪ್ರೈಸ್ ಕೊಟ್ಬಿಟ್ಟು ಯಾಕೆ ಹೆಲ್ತ್ ಹಾಳು ಮಾಡ್ಕೊಬೇಕು ದುಡ್ಡು ಕೊಟ್ಬಿಟ್ಟು ಅಂತ ಇನ್ನೊಂದು ಕಡೆ ಅನಿಸುತ್ತೆ. ಬಟ್ ಏನೇ ಇರಲಿ, ತಿನ್ನೋರಿಗೆ ಹೇಳ್ತಾ ಇಲ್ಲ ನಾನು, ನಾವು ಕಮ್ಮಿ ಮಾಡಬೇಕು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಇದೆ, ಒಂದು ಸಿಗತ್ತೆ ಇದು ಸಿಗಲ್ಲ ಅನ್ನೋ ಥರ ಏನಿಲ್ಲ, ಎಲ್ಲನೂ ಇದೆ. ಆದರೆ ಟೇಸ್ಟಲ್ಲಿ ನನ್ನನ್ನು ಕೇಳೋದಾದರೆ ನಮ್ಗೆ ಇಂಡಿಯಾ ಥರ ಅಮೇರಿಕಾದ ಎಲ್ಲ ಥರ ರೆಸ್ಟೋರೆಂಟ್ ಇರ್ಬೋದು, ಸುಮಾರಷ್ಟು ವೀಡಿಯೋಗಳಲ್ಲಿ ಇನ್ಸ್ಟಾಗ್ರಾಮ್ಗಳಲ್ಲಿ ನೀವು ನೋಡಿರ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂತ. ಬಟ್ ನಾವು ಟ್ರೈ ಮಾಡಿರೋ ಅಷ್ಟು ಐಟಮ್ಸಲ್ಲಿ ನನಗನ್ಸೋದು ಇಂಡಿಯಾ ಟೇಸ್ಟು ಯಾರಿಂದನೂ ಕೊಡೋದಕ್ಕೆ ಸಾಧ್ಯ ಇಲ್ಲ ಇಲ್ಲಿ, ಏನು ಎಸ್ಪೆಷಲಿ ನಾವಿರೋ ಜಾಗದಲ್ಲಿ ಅಂತ ನನಗನ್ಸುತ್ತೆ. ಬಹುಶಃ ಗೊತ್ತಿಲ್ಲ, ಮುಂದೆ ಮುಂದೆ ಇನ್ನೊಂದಷ್ಟು ಪ್ಲೇಸ್ಗಳು ಎಕ್ಸ್ಪ್ಲೋರ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಬೇಕಂದರೆ ನಾನು ಹಾನೆಸ್ಟ್ ರಿವ್ಯೂ ಅಂತೂ ಕೊಡ್ತೀನಿ. ಇದು ಬಂದ್ಬಿಟ್ಟು Chats, ದಹಿ ಪುರಿ ತೊಗೊಂಡೆ, ಪಾನಿಪುರಿ ತೊಗೊಂಡ್ವಿ, ಹಾಗೆ ಇದು ಸಮೋಸ ಚಾಟ್ ಇದು ಒಂದು ಫ್ರೆಂಡ್ ತೊಗೊಂಡಿದ್ದು ಒಂದು ಸ್ವಲ್ಪ ಪರವಾಗಿರಲಿಲ್ಲ, ಮೊಸರು ಮಿಕ್ಸ್ಚರ್ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಓಕೆ. ಏನಂತ ಅಂದರೆ ಗೋಬಿ ಮಂಚೂರಿ ಕೇಳಿದ್ಲು ಬಂಗಾರು, ಅದಿರಲಿಲ್ಲ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಮಂಚೂರಿ ಅಂತ ಕೊಟ್ಟರು, ಕ್ಯಾಬೇಜ್ದು ಅಂತ. ಕ್ಯಾಬೇಜ್ದು ಚೆನ್ನಾಗಿರುತ್ತೆ ಅಂತ ತೊಗೊಂಡ್ವಿ, ಅಷ್ಟು ಚೆನ್ನಾಗಿರಲಿಲ್ಲ. ಆಗಲೇ ಹೇಳ್ದಂಗೆ ಚೆನ್ನಾಗಿರಲಿಲ್ಲ ಅನ್ನೋದಕ್ಕಿಂತ ನಮಗಿಷ್ಟ ಆಗಲಿಲ್ಲ. ಮೇ ಬಿ ಈ ನಾರ್ತ್ ಸೈಡ್ ಮಾಡೋಂಥ Chats ಅದು ಅವ್ರಿಗೆ ಇಷ್ಟ ಆಗ್ಬೋದು. ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತಲ್ವ.
ಅವರು ಫೇಮಸ್ ಪಾನಿಪುರಿಗೆ, ಇವರು ಪಂಜಾಬಿ ಸ್ಟೈಲ್.
ಮಾರ್ವಾಡಿ ಇದು ಚೆನ್ನಾಗಿರುತ್ತೆ.
ರಾಜಸ್ಥಾನ್.
ಹೇಳ್ತೈತೆ ನೀನು ಹೇಳ್ತೈತೆ ನೀನೇ ರಾಜಕುಮಾರ.
ಹೈದರಾಬಾದಲ್ಲಿದ್ದೆ ನಾನು ಸ್ವಲ್ಪ ಒಂದು ಒಂದು ಎರಡು ತಿಂಗಳಿದ್ದೆ. ಅಲ್ಲೊಂದು ಮಾರ್ವಾಡಿ ಸಕ್ಕತ್ತಾಗಿ ಮಾಡೋದು ಎಲ್ಲ ಚಾಟ್.
ಏನಕ್ಕೆ ಅಂತ ಗೊತ್ತಿಲ್ಲ, ನಮ್ಮ ಆದ್ಯನಿಗೆ ಮಗು ಇರಬೇಕಾಗಿದ್ದಾಗಿಂದನೂ ಈ ಸಾಂಗ್ ಅಂದರೆ ತುಂಬಾ ಇಷ್ಟ. ಇವಾಗಲೂ ಅಷ್ಟೇ ಎಂಜಾಯ್ ಮಾಡ್ಕೊಂಡು ಹಾಡ್ತಾಳೆ.
ಆ ಬನಾನಾಗಲೇ ಕೊಡ್ತಾರೆ, ಮಾಡ್ತಾನೆ ಕೊಡ್ತಾರೆ, ಏನಾಗಲ್ಲ.
ಕಾಯಿ ತಿಂದರೆ ಹೊಟ್ಟೆ ನೋವು ಬರುತ್ತೆ ನೋಡು, ಕಾಯಿ ಇದೆ ಇನ್ನು. ಅಪ್ಪ, ಇದನ್ನೆಲ್ಲ ಎಲ್ಲಿ ಹೆಂಗೆ ಎತ್ತಿಡೋದು ಫ್ರಿಜ್ಗೆ ತರೋದು ಒಂದು ಅಂತ ಅಂದರೆ ಎತ್ತಿಕ್ಕೋದು ಒಂದು ಕಷ್ಟ.
I am not. Yes, yes. D, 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 S, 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 S.
ಈ ಸರಿ ಪಟೇಲ್ ಬ್ರದರ್ಸಲ್ಲಿ ಪೊಮೊಗ್ರಾನೆಟ್ ಇತ್ತು, ಸೊ ತೊಗೊಂಡು ಬಂದೆ. ನಾನು ಸಾಮಾನ್ಯವಾಗಿ ಇಂಡ್ಯಾದಲ್ಲಿ ಜಾಸ್ತಿ ತೊಗೊತಾ ಇದ್ವಿ, ಇಲ್ಲಿ ಬೆಲೆ ಜಾಸ್ತಿ ಅನ್ನೋದಕ್ಕೋಸ್ಕರ ಜಾಸ್ತಿ ತೊಗೊಳ್ಳೋದಿಲ್ಲ. ಬರೀ ಆ್ಯಪಲ್ಲು, ಆರೆಂಜು, ಫು ಈ ಬೇರೆ ಥರ ಫ್ರೂಟ್ಸ್ಗಳಿರುತ್ತೆ. ಆದರೂ ಇವತ್ತು ತೊಗೊಂಡು ಬಂದಿದ್ದೀನಿ. ಇನ್ನು ಈ ಸ್ವೀಟ್ಸ್ ಅಷ್ಟೇ, ಕಾರ್ ತೊಗೊಂಡಿರೋದ್ರಿಂದ ಎಲ್ರಿಗೂ ಅಂತ ಹೇಳ್ಬಿಟ್ಟು ಸುಮ್ಮನೆ ತೊಗೊಂಬಿಟ್ಟಿದ್ವಿ. ಪಟೇಲ್ ಬ್ರದರ್ಸಲ್ಲೇ ತೊಗೊಂಡಿದ್ದು, ಓಕೆ, ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಇಲ್ಲಿ ಬಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ಗೆ ಮಧ್ಯಾಹ್ನಕ್ಕೆ ಎರಡೂ ಟೈಮ್ಗೂ ಆಗೋ ಥರ ಬಿಸಿಬೇಳೆ ಬಾತು, ಬ್ರೋಕನ್ ವೀಟ್ ಬಿಸಿಬೇಳೆ ಬಾತ್ ಮಾಡಿದ್ದೆ. ಇಲ್ಲಿ ರೆಡಿ ಆಗಿಬಿಟ್ಟು ಹೊರಗಡೆ ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಅಂತ ಅಂದರೆ ಮೆಲೋಡಿ ಕಿಂಗ್ ರಾಜೇಶ್ ಕೃಷ್ಣನ್ ಸರ್ದು ಲೈವ್ ಕಾನ್ಸರ್ಟ್ ಇತ್ತು. ಸೊ ಹಾಗಾಗಿ ಹೋಗ್ತಾ ಇರೋಂಥದ್ದು. ಮಕ್ಕಳಿಬ್ರು ಫ್ರೆಂಡ್ ಮನೇಲಿ ಆಟ ಆಡ್ಕೊತಾ ಇದ್ರು, ಕರ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಈ ಕಾನ್ಸರ್ಟ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಒಂದು ತಿಂಗ್ಳಿಗೆ ಮೊದಲೇ ಟಿಕೆಟ್ಸ್ ತೊಗೊಂಡಿದ್ವಿ. ನಾನು, ಭಾಗ್ಯ ಮತ್ತು ಅವ್ರ ಹಸ್ಬೆಂಡ್, ಸೊ ಅವ್ರ ಫ್ಯಾಮಿಲಿ, ನಾನು ಅಷ್ಟೇ ಹೋಗ್ತಾ ಇರೋದು. ಮಕ್ಳಿಗೆ ಇಷ್ಟ ಇರಲಿಲ್ಲ, ಹಸ್ಬೆಂಡ್ ಕೂಡ ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಮಾತ್ರ ಹೋಗ್ತಾ ಇರೋಂಥದ್ದು. ಸೊ ಹಾಗಾಗಿ ಮಕ್ಳಿಗೇನು ರೆಡಿ ಮಾಡಿಲ್ಲ, ನಾನು ಮಾತ್ರ ಹೋಗೋದ್ರಿಂದ. ಅವ್ರು ಆಟ ಆಡ್ಕೊತೀನಿ ಅಂತ ಹೇಳಿದ್ರು. ಅವ್ರ ಅಪ್ಪಂಗೂ ಏನೋ ಶಾಪಿಂಗ್ ಇತ್ತಂತೆ, ಹಾಗಾಗಿ ನಾನು ನೋಡ್ಕೊತೀನಿ ಹೋಗ್ಬಿಟ್ ಬಾ ಅಂತ ಹೇಳಿದ್ರು. ನನಗೆ ಚಿಕ್ಕ ವಯಸ್ಸಿಂದ ಸಿಕ್ಕಾಪಟ್ಟೆ ಇಷ್ಟ ಅವ್ರ ಸಿಂಗಿಂಗ್ ಅಂತ ಅಂದರೆ. ಸೊ ವಿನಯ್ಗೂ ಗೊತ್ತಿರೋದ್ರಿಂದ ಆರಾಮಾಗಿ ಕಳಿಸ್ಕೊಟ್ರು. ಸೊ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ, ಯಾರ್ಯಾರಿಗೆ ರಾಜೇಶ್ ಕೃಷ್ಣನ್ ಸರ್ ಇಷ್ಟ ಆಗ್ತಾರೆ ಮತ್ತು ನಾನು ಯಾರ್ಯಾರನ್ನ ಮೀಟ್ ಮಾಡಿದ್ದೀನಿ ಅಂತ.
Hi, Papa. We both got the gift. They put the biggest Christmas tree.
ಬಂಗಾರ ಹೇಳಿದ್ ನಿಜ ಗ್ರಾಸು.
ಹ್ಞೂ, ನನ್ಗೆ ಹಂಗೆ ಕಂಟಿನ್ಯೂ ಮಾಡೋ, ನೀನು ಸುಮ್ಮನೆ ಇದನ್ನೇ ಮಾಡಬೇಕು.
ನಾನು ಹೋಗ್ತಾ ಇರೋದು ಖಡಕ್ ಉತ್ಸವ ಕನ್ನಡ ಸಂಘ ಅವರು ಆರ್ಗನೈಸ್ ಮಾಡಿರೋಂಥದ್ದು. ನಾನು ಮೊದಲು ಮಲ್ಲಿಗೆ ಕನ್ನಡ ಸಂಘಕ್ಕೆ ಹೋಗ್ ಹೋಗಿದ್ದೀನಿ, ಆದರೆ ಇದೇ ಫಸ್ಟ್ ಟೈಮ್ ಖಡಕ್ ಉತ್ಸವಕ್ಕೆ ಹೋಗ್ತಾ ಇರೋಂಥದ್ದು. ಅದರಲ್ಲೂ ರಾಜೇಶ್ ಕೃಷ್ಣನ್ ಸರ್ ಅಂತ ಹೇಳ್ಬಿಟ್ಟು ಒಂದು ತಿಂಗ್ಳಿಗೆ ಮೊದಲೇ ನಾವು ಟಿಕೆಟ್ ತೊಗೊಂಡಿದ್ವಿ ಅಂತ ಹೇಳಿದೆ. ಸೊ ಫುಲ್ಲು ಎಕ್ಸೈಟೆಡ್ ಆಗಿ ಹೋಗ್ತಾ ಇದ್ದೀನಿ. ಆಗಲೇ ನಾನು ಫಸ್ಟು ಹೋದೆ, ಆಮೇಲೆ ಭಾಗ್ಯ ಮತ್ತು ಅವ್ರ ಫ್ಯಾಮಿಲಿ ಬಂದರು. ಸೊ ಮಕ್ಕಳು ಫಸ್ಟು ಹಸ್ಬೆಂಡ್ ಕರ್ಕೊಂಡು ಹೋದರು, ಅಲ್ಲಿಂದ ಆರಾಧ್ಯ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿದ್ರು. ಅವರು ದೀಪಾವಳಿ ಇವೆಂಟ್ ಎಲ್ಲ ಅಟೆಂಡ್ ಮಾಡಿ ಆಮೇಲೆ ನನ್ನನ್ನು ಕರ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಅಂದರೆ ಹಸ್ಬೆಂಡ್ ಶಾಪಿಂಗ್ ಹೋಗಿದ್ರು, ಮಕ್ಕಳು ಆರಾಧ್ಯ ಅವರಮ್ಮ ಜೊತೆ ಇದ್ದರು ಅವರೆಲ್ಲರೂ. ಸೊ ಕೊನೆವರೆಗೂ ನೋಡೋದು ನನ್ನ ಕಾನ್ಸರ್ಟ್ ಏನಾಯಿತು ಎತ್ತ ಅಂತ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಲೊಕೇಶನ್ ಇದೇ ಸ್ಕೂಲ್ ಕೊಟ್ಟಿದ್ದರಿಂದ ಫಸ್ಟ್ ಇಲ್ಲಿ ಬಂತು, ಆದರೆ ಪಕ್ಕದ ಬಿಲ್ಡಿಂಗಲ್ಲಿ ಇವೆಂಟ್ ಇದ್ದಿದ್ದು. ಸೊ ಹಾಗಾಗಿ ಅಲ್ಲಿಂದ ನಾನು ಹೋದೆ.
Bye.
ಬಾಯ್ ಬಾಯ್ ಅಪ್ಪ.
<laughs> Bye.
ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರಲ್ವ, ಏನಕ್ಕೆ ಈ ಥರ ಮಾಮೂಲಿ ಸ್ಕೂಲ್ ಹಾಗೆ ಇದೆ ಅಂತೆಲ್ಲ ಅನ್ಕೊತಾ ಇದ್ದೆ. ಆಮೇಲೆ ಗೊತ್ತಾಯಿತು ಪಕ್ಕದ ಬಿಲ್ಡಿಂಗು ಅಂತ. ಹತ್ತಿರ ಇದ್ದಿದ್ದರಿಂದ ನಡ್ಕೊಂಡು ಬಂದೆ. ಎಷ್ಟೊಂದು ಜನ ಹಂಗೆ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಎಂಟರ್ ಆಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು ಅಂತ ಅಂದರೆ ಎಂಟ್ರೆನ್ಸಲ್ಲಾಗಿರ್ಬೋದು, ಮತ್ತು ನೋಡ್ತಾ ಇರ್ಬೋದು ಬ್ಯಾಕ್ ಡ್ರಾಪ್ ಅಷ್ಟೇ ಎಷ್ಟೊಂದು ಜನ ಫೋಟೋಸ್ ತೆಗೆಸ್ಕೊತಾ ಇದ್ರು. ಮತ್ತು ನಂಗೆ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಇದು ಕನ್ನಡ ರಾಜ್ಯೋತ್ಸವ ದೀಪಾವಳಿಗೆ ಕಲರ್ಸು ಮತ್ತು ಫ್ಲವರ್ಸಿಂದ ಡೆಕೋರೇಷನ್ ಮಾಡಿದ್ದಾರೆ. ಇನ್ನು ಕರ್ನಾಟಕದು ಮ್ಯಾಪ್ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬಾ ಇಷ್ಟ ಆಯಿತು ನನಗಂತೂ. ಅದಾದಮೇಲೆ ಭಾಗ್ಯ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಟಿಕೆಟ್ ಕಲೆಕ್ಟ್ ಮಾಡಿಕೊಂಡು ಎಂಟ್ರೆನ್ಸ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೆ. ಭಾಗ್ಯ ಕೂಡ ಬಂದರು.
ಹಾಯ್ ರಿದು.
ತುಂಬ ಖುಷಿ ಆಗುತ್ತೆ ಎಲ್ಲಿ ನೋಡಿದ್ರು ಕನ್ನಡ ಕೇಳೋಕ್ಕಲ್ವ. ನಾನು ಕನ್ನಡ ಇನ್ಫ್ಲೂಯೆನ್ಸರ್ಸ್ನ ಮೀಟ್ ಮಾಡಿದೆ ಇನ್ಸ್ಟಾಗ್ರಾಮ್ ಆ್ಯಂಡ್ ಯೂಟ್ಯೂಬಲ್ಲಿ, ನಿಮಗೆ ಗೊತ್ತಿರ್ತಾರೆ ಇವರು.
ಶ್ವೇತಾ ಹಾಯ್. ನಿಮ್ಮ ಫ್ಯಾನ್ಸ್ ಎಲ್ಲ ನನಗೆ ಕಮೆಂಟ್ ಮಾಡಿ ಮಾಡಿ ಶ್ವೇತನ್ ಒಂದ್ಸರಿ ಮೀಟ್ ಮಾಡಿ, ಒಂದ್ಸರಿ ಮೀಟ್ ಮಾಡಿ.
ಹಾಗೇನಿಲ್ಲ,
ಇದೊಂದು ಫೋಟೋ.
ಬಾರೆ ಹೋಗಿ ಏನಾದ್ರು ಒಂದ್ ಏನೋ ಏನಾದ್ರು ಮಾತಾಡಿ. ಹೆಂಗ್ ಅನ್ನಿಸ್ತಾ ಇದೆ ನಿಮ್ನ ಶ್ವೇತಾನ ಮೀಟ್ ಮಾಡಿ?
ಅಯ್ಯೋ,
ಇನ್ಫ್ಲೂಯೆನ್ಸರ್ ನ ಮೀಟ್ ಮಾಡಿ ನಮಗ್ ತುಂಬಾ ಖುಷಿ ಆಗ್ತಾ ಇದೆ.
ಶ್ವೇತಾ Shweta, Deepa, Maisuru, Bengaluru.
Glad we have met.
ನಮಸ್ತೆ ಅವ್ರಿಗೆ.
ಸೂಪರ್.
ಇವರು ಯಾವಾಗ್ಲೂ ಆಕ್ಟಿವ್ ಆಗಿರ್ತಾರೆ. ಸುಮಾ.
ಹಾಯ್ ಎಲ್ಲರಿಗೂ. ಎಲ್ಲ ನಮ್ಮ ಫ್ರೆಂಡ್ಸ್ ನ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನನ್ನ ನನ್ನ ಹೇಳ್ತಾ ಇರೋದು. ಹೌದು. ಹಾ, ಇವಾಗ
ಇವರು ಇವ್ರು ಫಸ್ಟ್ ಮಾಡಕ್ ಹೇಳಿ. ಇವ್ರಿಗೆ ಇವ್ರಿಗೆ ಫಸ್ಟ್ ಮಾಡಕ್ ಹೇಳಿ ಕಮೆಂಟ್. ನಾವ್ ಯಾವಾಗ್ಲೂ ಲೈಕ್ ಮಾಡ್ತೀವಿ, ಕಮೆಂಟ್ ಮಾಡ್ತೀವಿ, ಸಬ್ಸ್ಕ್ರೈಬ್ ಮಾಡ್ತೀವಿ. ನಮ್ ಬೆಂಗಳೂರವ್ರು ಎಲ್ಲರೂ ನಮ್ಮ ನಮ್ ಡ್ಯಾಲಸ್ ಅವ್ರಿಗೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. Thank you Shweta. ಇವರು ಸಂಜನಾ ಅಂತ ಇನ್ಸ್ಟಾಗ್ರಾಮಲ್ಲಿ ನೀವೆಲ್ಲರೂ ನೋಡಿರ್ತೀರಾ. ಅವ್ರ ಹಸ್ಬೆಂಡ್. ಹಾಯ್. ನಿಮ್ಮ ಮೇಕಪ್ ವಿಡಿಯೋಸ್ ಎಲ್ಲ ಜಾಸ್ತಿ ನಾನು ನೋಡಿರೋದು.
ಸಂಜನಾ ನಾಗೇಶ್ ಅಂತ ಇವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ನನಗೆ ಗೊತ್ತಿರಲಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಮಾತ್ರ ನೋಡಿದ್ದೆ, ಆಮೇಲೆ ಗೊತ್ತಾಯಿತು. ಸೊ ಅದಾದಮೇಲೆ ಶ್ವೇತಾಂದು ಅಷ್ಟೇ, ಅವ್ರದ್ದು ಯೂಟ್ಯೂಬ್ ಇದೆ, ಬಟ್ ಅವರು ಬ್ಯುಸಿ ಇರ್ತಾರೆ ಅನ್ನೋದಕ್ಕೋಸ್ಕರ ಬರೀ ಇನ್ಸ್ಟಾಗ್ರಾಮಲ್ಲಿ ಡೈಲಿ ಪೋಸ್ಟ್ ಆಗ್ತಾ ಇರ್ತಾರೆ. ಸೊ ನೀವು ಯಾರೆಲ್ಲ ನೋಡ್ತೀರಾ ಅವ್ರ ಚಾನಲ್ಸ್ನ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೋಡ್ತಾ ಇರ್ಬೋದು, ಎಂಟರ್ ಆದ್ವಿ ಫೈನಲಿ ನಾನು ಕಾಯ್ತಾ ಇರೋ ಅಂತ ಈವೆಂಟ್ಗೆ. ಭಾಗ್ಯನಿಗೂ ಅಷ್ಟೇ ತುಂಬಾ ಫೇವ್ರೆಟ್ ಸಿಂಗರ್ ಅವರು. ಅವ್ರಿಗೂ ಚೈಲ್ಡ್ಹುಡ್ಡಿಂದ ಫೇವ್ರೆಟ್, ನನಗೂ ಚೈಲ್ಡ್ಹುಡ್ಡಿಂದ ಫೇವ್ರೆಟ್. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ಈ ಕಾನ್ಸರ್ಟ್ನ. ಇಷ್ಟೊಂದು ಜನ ಕನ್ನಡಿಗರನ್ನ ಒಂದೇ ಜಾಗದಲ್ಲಿ ಅಮೇರಿಕಾದಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಬಂದಿದ್ದರು, ಸಖತ್ತಾಗಿತ್ತು ಕಾನ್ಸರ್ಟ್.
ಸೌಂಡ್ ಸಿಸ್ಟಮ್ ರೆಡಿ ಆಯ್ತು, ರಾಜೇಶ್ ಕೃಷ್ಣನ್ ಬಂದಾಯ್ತು. ಈ ವೃತ್ತದಲ್ಲಿರೋದೆಲ್ಲ ನಮ್ದೇ. ಆಯ್ನು ಎಲ್ಲ ತೀರ್ಥ ಮೇಡಮ್ ಎಲ್ಗೆ, ಸಿರಿಗನ್ನಡ ಬಾಳ್ಗೆ.
ಇಲ್ಲಿ ನೋಡ್ತಾ ಇರ್ಬೋದು, ಕಡಕ್ ಕನ್ನಡ ಸಂಘದವರು ಅಮೇರಿಕಾದಲ್ಲಿ ಇದ್ದರೂ ಕೂಡ ಇಂಡಿಯಾದಲ್ಲಿ ಏನೆಲ್ಲ ಸಹಾಯ ಮಾಡ್ತಾರೆ ಅನ್ನೋದನ್ನು ಒಂದಷ್ಟು ಗ್ಲಿಮ್ಸು ನಮಗೆ ಸ್ಕ್ರೀನ್ ಮೇಲೆ ಹಾಕಿ ತೋರಿಸ್ತಾ ಇದ್ರು. ಆ್ಯಕ್ಚುಲಿ ನೋಡಿ ಒಂಥರ ಇನ್ಸ್ಪೈರ್ ಆದ್ವಿ ಅಂತ ಹೇಳ್ಬೋದು. ಎಷ್ಟೊಂದು ಜನಕ್ಕೆ ಅನ್ನದಾನ ಮಾಡೋದಾಗಿರ್ಬೋದು, ಅಂದರೆ ಗಿಡಗಳು ನೆಡೋದು, ಪ್ರತಿಯೊಂದು ಕೂಡ ಶೇರ್ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಸ್ಟೇಜ್ ಮೇಲೆ ನಿಂತಿದ್ದಾರಲ್ವ, ಅವರನ್ನು ನೋಡ್ತಾ ಇರ್ಬೋದು. ಇವರು ಟೆಕ್ಸಸ್ಸಲ್ಲಿ ಇರುವಂತಹ ಕನ್ನಡ ಸಂಘದ ಅಡ್ಮಿನ್ಸ್ ಎಲ್ಲರೂ ಕೂಡ ನೋಡ್ತಾ ಇರ್ಬೋದು. ಹ್ಯೂಸ್ಟನ್, ಸ್ಯಾನ್ ಆಂಟೋನಿಯೋ ಮತ್ತು ಆಸ್ಟಿನ್ ಎಲ್ಲ ಕಡೆಯಿಂದ ಬಂದಿದ್ದಾರೆ.
Melody King, Rajesh Krishnan. In
Are we ready? Hello, check check. ನಮಸ್ಕಾರ ಡ್ಯಾಲಸ್ ಕನ್ನಡಿಗರಿಗೆ, ಹೇಗಿದ್ದೀರಾ? ರಾಜೇಶ್ ಕೃಷ್ಣನ್ ಅವ್ರನ್ನ ಕರೀತಾ ಇದ್ದಾರೆ, ಇವ್ರು ಯಾರು ಬಂದ್ರು ಅನ್ಕೊಂಡ್ರಿ. ನನ್ನ ಹೆಸರು Sheela Ravindran. I'll be singing along with Rajesh Krishnan, Melody King, today, and I would like to start the show with One of the Kannada ಗೀತೆ ಥರಾನೇ ಅದು, one song sung by Chitra. I think it is movie Belli Kalungura ಅಂತ. I would like to thank Rajesh Krishnan and Kasturi Media and the Kadak Association for giving me this opportunity. Are you all ready for Rajesh Krishnan? After this song, he's coming up. ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದೆ ಹೋದ ಚರಿತ್ರೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ.
Help me out. Rajesh Krishnan, please ಬನ್ನಿ. One and only, the Melody King, please give your big round of applause for one and only Rajesh Krishnan. ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಒನ್ ಮೋರ್ ಟೈಮ್. ನೀವು ಇದೇ ತರ ಜೋರಾಗಿ ಚಪ್ಪಾಳೆ ತಟ್ತಾ ಇದ್ರೆ ಬೇಗ ಬಂದ್ಬಿಡ್ತಾರೆ. ಪ್ಲೀಸ್.
ವಾರ್ಮ್ ಅಪ್ ಇದು. ಖಡಕ್ ಹೀಗೆ ಬರಲಿ ಒಂದು ಜೋರಾದ ಚಪ್ಪಾಳೆ. ಆಮೇಲೆ ಇಲ್ಲಿ ವೇದಿಕೆ ಮೇಲೆ ನ್ಯಾಷನಲ್ ಪರ್ಮಿಟ್ ಲಾರಿ ಥರ ಲೈಟ್ ನನ್ನ ಮೇಲೆ ಹೊಡಿತಾ ಇದೆ. ಹಾಗಾಗಿ thank you. ಇಷ್ಟು ವರ್ಷಗಳ ನಂತರ ನಾನು ಅದೇ ಹೇಳ್ತಿದ್ದೆ, this is the first individual exclusive concert ನಾನು ಮಾಡ್ತಿರೋದು. ಅದರ ಖುಷಿ ನನಗೆ ಇದೆ. Thank you so much. ಶುರು ಮಾಡೋಣ, ಮಜಾ ಮಾಡೋಣ. ಆ ಟಾರ್ಚ್ ಲೈಟ್ಸ್ ಇರಲಿ, ಟಾರ್ಚ್ ಲೈಟ್ಸ್ ಬರಲಿ. ಹೌದು, with the wavings, waving from India. ಯಾರೇ ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದು ಯಾರೋ, ಯಾರೋ ನೂರು ನೂರು ಕನಸು ಉಂಟು, ಯಾರು ಎಂದು ಹೇಳೋದಿಲ್ಲ. ಹಾಗಂತ.
ಯಾರು ಕೂಡ ಪ್ರೀತಿ ಮಾಡೋದಿಲ್ಲ ಅಂತ ಎಂದು ಬಾಯಿ ಬಿಡೋದಿಲ್ಲ. ಆ, ನನ್ನಂತ ಹುಡುಗರಿಗೆ ಪ್ರೇಮ ಗಿಮ ಅನ್ನೋದೆಲ್ಲ ಎಲ್ಲಿವರೆಗೂ ತಿಳಿದೇ ಇಲ್ಲ. ಎಲ್ಲಿಂದ ಬಂದ್ಲೋ ಇವಳು ತಿಳಿದು ತಿಳಿದು ತಿಳಿಯದಂಗೆ ಜೀವ ಹಿಂಡಿ ಕೊಲ್ತಾಳಲ್ಲ. ನಮ್ಮ ಜೊತೆ ಸಾಥ್ ಕೊಡ್ತಾ ಇರುವಂತಹ ದೀಪಕ್ ಅವರಿಗೆ, ಅದೇ ರೀತಿ ಕೃಷ್ಣ ಅಂಡ್ ಪ್ರದ್ಯುಮ್ನ, ನಮ್ಮ ತ್ರೀ ಬ್ಯಾಕ್ ಬೋನ್ಸ್. ಇದು ಪ್ರತಿ ಬಾರಿಯೂ ಒಂದು ಇಷ್ಟೊಂದು ಉತ್ಕೃಷ್ಟವಾದ ವೇದಿಕೆಯಲ್ಲಿ ನಾವು ಹಾಡಬೇಕಾದ್ರೆ ಒಂದು ಗುರು ನಮನವನ್ನು ಸಲ್ಲಿಸಲೇಬೇಕಾಗತ್ತೆ. ನನಗೋಸ್ಕರ ನೀವೆಲ್ಲರೂ ಕೂಡ ಒಂದು ಬಾರಿ Padma Vibhushan doctor S P Balasubrahmanyam ಅವರಿಗೆ ನಿಂತು ಒಂದು ಸ್ಟ್ಯಾಂಡಿಂಗ್ ಅವೇಷನ್ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ. And if you don't mind, ಒಂದ್ಸಲ with your torch lights, ಈ ಬೆಳಕು. Thank you so much S P B sir. ನೀವಿಲ್ಲದೆ ಇದ್ದರು ಈ ಬೆಳಕುಗಳು ನಿಮ್ಮ ಜೊತೆ ಇದೆ. ಆ್ಯಂಡ್ ನೀವು ಕೊಟ್ಟಂತಹ ಆ ಒಂದು ಲೆಗಸಿನ ಮುಂದುವರಿಸಿಕೊಂಡು ಹೋಗೋದಿಕ್ಕೆ ಇವರು ನಿಮ್ಮ ಸಾಥ್ ಕೊಡ್ತಾ ಇದ್ದಾರೆ. ನಾನು ಬರೀ ಒಂದು ಸೇತುವೆ ಅಷ್ಟೇ. ಯಾಕಂದರೆ ನಾನು ನಮ್ಮ ಥರ ಕೋಟ್ಯಾಂತರ ಜನ ಅಭಿಮಾನಿಗಳು ನಿಮಗಿದೆ ನಿಮಗಿದ್ದಾರೆ. ಸೊ ಅದರಲ್ಲಿ ಇವರು ಕೂಡ. So thank you so much. ಅವರ ನೆನಪಿನಲ್ಲಿ ಈ ಕಾನ್ಸರ್ಟ್ ಕೂಡ ನಡೀತಾ ಇದೆ ಅನ್ನೋ ಒಂದು ಹೆಮ್ಮೆ, ಖುಷಿ ನಮಗಿದೆ. Thank you so much. ಈಗ ಅವರೇ ಹಾಡಿರುವಂಥ ಕಟ್ಟುವ ಬಲೆಯೊಂದು ಫಲ ಕೊಡು ಕಳೆಯೊಂದು ತರುತ್ತಲಿ ಎಂದು ಆನಂದ. ಎಲ್ಲೇ ಇರಲಿ, ಹೇಗೆ ಇರಲಿ, ನಮ್ಮೂರ ಸವಿ ನೋಟ ಚಂದ. ಸಾವಿರ ಭಾಷೆಯ ಕಲಿತರು ಮನಕ್ಕೆ ನಮ್ಮೂರ ನುಡಿ ಮುದ್ದೆ ಅಂದ. ಪೂರ್ವದ ಪುಣ್ಯವೋ ಪಡೆದಿಹ ಭಾಗ್ಯವೋ ಹುಟ್ಟಿದೆ ಪಾವನ ಕನ್ನಡ ಮಣ್ಣಲಿನ. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ಮತ್ತು ನನ್ನ ಸ್ನೇಹದ ಗುರುತಾಗಿ ಇರುವಂತಹ ಒಂದು ಗೀತೆ ಹುಚ್ಚ ಚಿತ್ರದ ಉಸಿರೇ ಉಸಿರೇ ಹಾಡು. ಈ ಉಸಿರಿನ ಹಾಡು ನಿಮಗೋಸ್ಕರ, for the first time, with all the love and all the affection. ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ, ಪ್ರೀತಿ ಹೆಸರಲಿ ಈ ಹೃದಯ ನಿಲ್ಲಬೇಡ, ಕಣ್ಣೀರಲ್ಲಿ ಬೇಯುತ್ತಿದೆ ಮನಸ್ಸು, ನೋವಲ್ಲಿಯೂ ಕಾಯುತ್ತಿದೆ ಕನಸು, ಉಸಿರಲೇ ಪ್ರೀತಿಸು, ಈ ಉಸಿರಲೇ ಪ್ರೀತಿಸು, ಬಾ ಒಂದೇ ಒಂದು ಸಾರಿ ನನ್ನ ಪ್ರೀತಿಸು. ಉಸಿರೇ. ಹಾಡುಗಳಲ್ಲಿ ಒಂದಾದ ನೂರು ಜನ್ಮಕ್ಕೂ ಹಾಡು. Thank you. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವ ಧಾರಿ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀವೆಂದು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು. ಇಲ್ಲಿ ಎಷ್ಟೋ ರಿಯಾಕ್ಷನ್ಸ್ ಬರ್ತಾ ಇದೆ, ನನಗೆ ಕಾಣಕ್ ಸಿಗ್ತಾ ಇಲ್ಲ. It's so nice. Love you, love you so much. Thank you, thank you, thank you, thank you, thank you. Thank you. ಬಾರೆಂದರೆ ಪ್ರಣಯಾನುಭಾವ ಕವಿತೆ ಆತ್ಮಾನುಸಂಧಾನ, ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾನ್ಬೆಳಗಿ ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೇ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೇ, ನನ್ನೊಳಗೆ ಹಾಡಾಗಿ ಹರಿದವಳೇ. ಇನ್ನು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾಧಾರೆ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀವೆಂದು. Thank you, thank you, thank you, thank you sir. ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ ಓ ಲ ಲ ಲ ಲ ಲ ಲ, ಹೇ, ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ.
ಎಂಜಾಯ್ ಮಾಡ್ತಾ ಇದ್ದೀರಾ?
ಸಖತ್ ನನ್ ಬಿಗ್ ಫ್ಯಾನ್ ರಾಜೇಶ್ ಕೃಷ್ಣನ್.
ರಿದು ರಿದು ಚೋಟಾ ಫ್ಯಾನ್ ಅಲ್ವಾ ರಿದು?
ಇದು ಡ್ಯಾನ್ಸ್ ಮಾಡ್ತೀನಿ.
Rajesh Krishnan sir ಅಂದರೆ ಯಾರಿಗೆಲ್ಲ ಇಷ್ಟ ಅವ್ರಿಗೋಸ್ಕರ ಈ ವಿಡಿಯೋ ಅಂತ ಹೇಳ್ಬೋದು. ಅಮೇರಿಕಾದಲ್ಲಿ ನಮಗೆ ಈ ಅವಕಾಶ ಸಿಕ್ಕಿದ್ದು ತುಂಬಾ ಸಂತೋಷ ಆಯಿತು. ಹಾಗೆ ಎಲ್ಲಾದರೂ ಕಾಪಿರೈಟ್ ಆಯಿತು ಅಂತ ಅಂದರೆ ನಾನು ಅಲ್ಲಿ ಮ್ಯೂಟ್ ಮಾಡ್ತೀನಿ, ಆವಾಗ ದಯವಿಟ್ಟು ಸ್ಕಿಪ್ ಮಾಡಿ ವಿಡಿಯೋ ನೋಡಿ, ಬೇಜಾರು ಮಾಡ್ಕೊಬೇಡಿ. ಇದರ ಮುಂದಿನ ಭಾಗ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. Thank you for watching. Like, share, comment and please do subscribe.